ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಕಸ್ತೂರಿ ಶಾಂತಿ ಮನೆಗೆ ಸೂರ್ಯನ್ ವಿಡಿಯೋ ಬಗ್ಗೆ ಮಾತಾಡೋದಕ್ಕೆ ಅಂತ ಬಂದು ಸೂರ್ಯ ಹೀಗ್ ಮಾಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ ಅಂತ ಹೇಳ್ತಿರ್ತಾರೆ. ಆಗ ಶಾಂತಿ ಹೊಟ್ಟೆ ಹಿಡ್ಕೊಂಡು ಹೊಟ್ಟೆ ಉರಿತಿದೆ ಕಣೆ, ಇರು ಬರ್ತೀನಿ ಅಂತ ಟಾಯ್ಲೆಟ್ಗೆ ಓಡ್ ಹೋಗ್ತಾರೆ. ಆಗ ಕಸ್ತೂರಿ ಏನಾಯ್ತು ಇವಳಿಗೆ ಅಂತ ಅನ್ಕೊಂಡು ಶಾಂತಿ ಬಂದ ತಕ್ಷಣನೇ ಏನಾಯ್ತೆ ಶಾಂತಿ, ಯಾಕೆ ಹೀಗಾಡ್ತಿದ್ಯಾ ಅಂದಾಗ ಶಾಂತಿ ಹೊಟ್ಟೆ ಎಲ್ಲ ಒಂಥರ ಆಗ್ತಿದೆ ಕಣೆ, ಅದಕ್ಕೆ ಅಂತ ಕೂತ್ಕೊಳ್ಳೋದಕ್ಕೆ ಅಂತ ಹೋದಾಗ ಹೊಟ್ಟೆ ಮತ್ತೆ ತೊಳಸಿದ ತರ ಆಗಿ ಮತ್ತೆ ಬರ್ತೀನಿ ರೇ ಅಂತ ಹೇಳಿ ಟಾಯ್ಲೆಟ್ಗೆ ಓಡೋಗ್ತಾರೆ. ಹೀಗೆ ಶಾಂತಿಗೆ ಮತ್ತೆ ಮತ್ತೆ ಭೇದಿ ಆಗ್ತಾನೆ ಇರುತ್ತೆ. ಅದ್ರಿಂದ ಶಾಂತಿಗೆ ನಿಂತ್ಕೊಳ್ಳೋದು ಕೂಡ ಆಗ್ತಿರೋದಿಲ್ಲ. ತುಂಬಾ ಸುಸ್ತಾಗಿ ಬಂದು ಹಾಸಿಗೆ ಮೇಲೆ ಬಿದ್ದು ಹೋಗ್ಬಿಡ್ತಾರೆ. ಆಗ ಮನೆಯವರೆಲ್ಲ ಓಡ್ ಬಂದು ಏನಾಯ್ತು ಅಂತ ಶಾಂತಿನ ಕೇಳಿದಾಗ ನನ್ನಿಂದ ಆಗ್ತಿಲ್ಲ ಅಂತ ಪ್ರಜ್ಞೆ ತಪ್ಪಿಡ್ತಾರೆ. ಎಲ್ರಿಗೂ ಗಾಬರಿಯಾಗಿ ಎಬ್ಬಿಸ್ತಿರುವಾಗ ಅಲ್ಲಿಗೆ ಸೂರ್ಯ ಬಂದು ಏನಾಯ್ತು ಸಕ್ಕರೆಗೆ, ಹೀಗೆ ಯಾಕೆ ಬಿದ್ಕೊಂಡವ್ರೆ ಅಂತ ಕೇಳಿದಾಗ ಕಸ್ತೂರಿ ಅವಳಿಗೇನು ಹೊಟ್ಟೆ ಸರಿ ಇಲ್ಲ ಅನ್ಸುತ್ತಪ್ಪ, 10ರಿಂದ 20 ಸಲ ಟಾಯ್ಲೆಟ್ ಹೋಗ್ ಬಂದು ಯಾಕೆ ಹೀಗಾಯ್ತು ಅಂತ ಗೊತ್ತಾಗ್ತಿಲ್ಲ ಅಂತಾರೆ. ಆಗ ಸೂರ್ಯ ಸಕ್ಕರೆ ಏನಾಯ್ತು ನೋಡ್ ಸಕ್ಕರೆ, ಎದ್ದೇಳ್ ಸಕ್ಕರೆ ಅಂತ ಮುಟ್ಟು ನೋಡಿದಾಗ ಶಾಂತಿ ಮೈಯೆಲ್ಲ ತುಂಬಾ ಬಿಸಿಯಾಗಿರುತ್ತೆ. ಆಗ ಸೂರ್ಯ ಗಾಬರಿಯಾಗಿ ಮೈಯೆಲ್ಲ ಹೀಗ್ ಕುದೀತಿದೆ, ಅದು ಬೇರೆ ಮಾತುಕತೆ ಏನು ಇಲ್ವಲ್ಲ ಅಂತಾನೆ. ಆಗ ಮನೋಜ ನಡೀರಿ ಅಮ್ಮನ್ ಎತ್ಕೊಂಡು ಆಸ್ಪತ್ರೆಗೆ ಹೋಗೋಣ ಅಂದಾಗ ಸೂರ್ಯ ಬೇಡ ಬೇಡ, ಸಕ್ಕರೆನ ಆಸ್ಪತ್ರೆವರೆಗೂ ಕರ್ಕೊಂಡು ಹೋಗುವಷ್ಟು ಟೈಮ್ ಇಲ್ಲ ಅಂತಾನೆ. ಅದಕ್ಕೆ ರೋಹಿಣಿ ಏನ್ ಸೂರ್ಯ ಅವ್ರೆ ಹೀಗೆ ಹೇಳ್ತಿದ್ದೀರಾ, ಅದಕ್ಕೆ ಅಂತ ಹಾಗೆ ಬಿಟ್ಬಿಡೋದಕ್ಕಾಗತ್ತಾ ಅಂದಾಗ ಸೂರ್ಯ ಇಲ್ಲ ಇಲ್ಲ, ನೀವೆಲ್ಲ ಸಕ್ಕರೆನ ನೋಡ್ಕೋತೀರಿ, ಪಕ್ಕದಲ್ಲೇ ಡಾಕ್ಟರ್ ಮನೆ ಇದೆ, ನಾನು ಹೋಗಿ ಬೇಗ ಹೋಗಿ ಕರ್ಕೊಂಡ್ ಬರ್ತೀನಿ ಅಂತ ಓಡ್ ಹೋಗ್ತಾನೆ. ಈ ಕಡೆ ಮೀನಾ ನಾಟಿ ಔಷಧಿ ಕೊಡಿಸಿದವ್ರ ಹತ್ರ ಬಂದು ಆಗಿದ್ದೆಲ್ಲ ಹೇಳ್ತಿರ್ತಾಳೆ. ಆಗ ಅವರು ಹಾಗಾದ್ರೆ ಪೂರ್ತಿ ನಿಮ್ಮ ಅತ್ತೆನೆ ಕುಡಿದ್ಬಿಟ್ರ ಅಂದಾಗ ಮೀನಾ ಹೌದಕ್ಕ, ಜ್ಯೂಸ್ ಅಲ್ಲಿ ಮದ್ದು ಕಲಸಿ ಹೊರಗಡೆ ಹೋಗಿ ಬರೋಷ್ಟ್ರಲ್ಲೇ ನಮ್ಮ ಅತ್ತೆ ತಗೊಂಡು ಎಲ್ಲಾನು ಕುಡಿದ್ಬಿಟ್ಟಿದ್ರು, ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ, ಅವ್ರಿಗೇನಾದ್ರೂ ಆಗ್ಬಿಡುತ್ತೇನೋ ಅಂತ ಭಯ ಆಗ್ತಿದೆ ಅಂತಾಳೆ. ಆಗ ಅವರು ಆ ಮದ್ದು ಇಷ್ಟೊತ್ತಿಗೆ ಅಡ್ಡ ಪರಿಣಾಮ ಬೀರೋದಕ್ಕೆ ಶುರು ಮಾಡಿರುತ್ತೆ ಅಂದಾಗ ಮೀನಾ ಅಯ್ಯಯ್ಯೋ ಏನಕ್ಕ ನೀವು ಹೀಗೆ ಹೇಳ್ತಿದ್ದೀರಾ ಅಂತಾಳೆ. ಆಗ ಅವರು ಹೌದಮ್ಮ ಮೀನಾ, ಕುಡಿಯೋರು ಈ ಮದ್ದನ್ನ ತಗೊಂಡ್ರೆ ಕುಡಿಯೋದನ್ನ ನಿಲ್ಸ್ಬಿಡ್ತಾರೆ, ಬೇರೆ ಯಾರಾದ್ರೂ ಕುಡಿದ್ರೆ ವಾಂತಿ ಭೇದಿ ಆಗತ್ತೆ ಅಷ್ಟೇನೆ, ನೀನೇನ್ ಭಯ ಪಡೋ ತರ ಏನೂ ಆಗಲ್ಲ, ಸ್ವಲ್ಪ ಹೊತ್ತಲ್ಲೇ ಎಲ್ಲ ಸರಿ ಹೋಗ್ಬಿಡುತ್ತೆ ಅಂತಾರೆ. ಆಗ ಮೀನಾ ಅಯ್ಯಯ್ಯೋ ಅತ್ತೆಗೆ ಏನಾಯ್ತು ಅಂತ ಗೊತ್ತಾಗ್ತಿಲ್ಲ, ಅದು ನನ್ನಿಂದಾನೇ ಹೀಗಾಯ್ತು ಅಂತ ಏನಾದ್ರೂ ಗೊತ್ತಾದ್ರೆ ಅವ್ರು ನನ್ನ ಸುಮ್ನೆ ಬಿಡೋದಿಲ್ಲ, ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ, ಸರಿ ಅಕ್ಕ ಬರ್ತೀನಿ ಅಂತ ಹೇಳಿ ಮನೆಗ್ ಬರ್ತಾಳೆ. ಈ ಕಡೆ ಸೂರ್ಯ ಡಾಕ್ಟರ್ನ ಕರ್ಕೊಂಡ್ ಬಂದು ಶಾಂತಿನ ತೋರಿಸ್ತಿರ್ತಾನೆ. ಆಗ ರಂಗನಾಥ್ ಯಾಕೆ ಹೀಗಾಗ್ತಿದೆ ಡಾಕ್ಟ್ರೆ, ಏನು ಪ್ರಾಬ್ಲಮ್ ಆಗ್ಲಿಲ್ಲ ತಾನೆ ಅಂತ ಕೇಳಿದಾಗ ಡಾಕ್ಟ್ರು ಅವ್ರು ತಿಂದಿರೋದು ಯಾವ್ದೋ ಅವ್ರಿಗೆ ಸರಿ ಹೊಂದಿಲ್ಲ, ಫುಡ್ ಪಾಯ್ಸನ್ ಕೂಡ ಆಗಿರ್ಬೋದು, ಇಂಜೆಕ್ಷನ್ ಕೊಟ್ಟಿದ್ದೀನಿ, ಏನು ಪ್ರಾಬ್ಲಮ್ ಇಲ್ಲ, ಹಾಗೆ ಟ್ಯಾಬ್ಲೆಟ್ಸ್ ಬರ್ಕೊಟ್ಟಿದ್ದೀನಿ, ಅದನ್ನು ಕೂಡ ಕೊಟ್ಬಿಡಿ, ಇನ್ನು 2-3 ದಿನಕ್ಕೆ ಅವ್ರಿಗೆ ಬರೀ ಗಂಜಿನೇ ಕೊಡ್ಬೇಕು, ಖಾರದ ಪದಾರ್ಥ ಯಾವ್ದು ಕೊಡ್ಬೇಡಿ ಅಂತ ಹೇಳಿ ಹೋಗ್ತಾರೆ. ನಂತರ ಶಾಂತಿ ಕಣ್ಬಿಟ್ಟು ತುಂಬಾ ಸುಸ್ತಾಗಿ ಎದ್ದೇಳೋದಕ್ಕೂ ಆಗದೆ ಒದ್ದಾಡ್ತಿರ್ತಾರೆ. ಆಗ ರಂಗನಾಥ್ ಶಾಂತಿ ಕೈ ಹಿಡ್ಕೊಂಡು ಶಾಂತಿ ಡಾಕ್ಟರ್ ಹೇಳಿದ್ದು ಕೇಳಿಸ್ಕೊಂಡೆ ತಾನೆ, ಎಲ್ಲ ಸರಿ ಹೋಗ್ಬಿಡುತ್ತೆ, ಚಿಂತೆ ಮಾಡ್ಬೇಡ ಅಂತ ಸಮಾಧಾನ ಮಾಡ್ತಿರ್ತಾರೆ. ಆಗ ಶಾಂತಿ ರೀ ಸ್ವಲ್ಪ ಹೊತ್ತಿಗೆ ನನಗೆ ತುಂಬಾನೇ ಭಯ ಆಗೋಗಿತ್ತು ಅಂದಾಗ ಕಸ್ತೂರಿ ಲೇ ಶಾಂತಿ ಫುಡ್ ಪಾಯ್ಸನ್ ಆಗುವಂತದ್ದು ಏನೇ ತಿಂದೆ ಅಂತ ಕೇಳ್ತಾರೆ.
ಅದಕ್ಕೆ ಶಾಂತಿ, ಗೊತ್ತಿಲ್ಲ ಕಣೆ ಕಸ್ತೂರಿ ಅಂದಾಗ ರಂಗನಾಥ್, ಚೆನ್ನಾಗಿ ಯೋಚನೆ ಮಾಡಿ ಶಾಂತಿ, ಸಿಕ್ಕಿದ್ದೆಲ್ಲ ಹೊಟ್ಟೆಗೆ ಹಾಕೋತೀಯ ಅಂತಿರ್ತಾರೆ. ಅಷ್ಟೊತ್ತಿಗೆ ಸೂರ್ಯ ಡಾಕ್ಟರ್ನ ಕಳಿಸಿ ಬರೋವಾಗ ಮೀನಾ ಮನೆಗ್ ಬರ್ತಾಳೆ. ಆಗ ಸೂರ್ಯ, ಲೇ ಮೀನಾ, ಎಲ್ಲೇ ಹೋಗಿದ್ದೆ ನೀನು? ಸಕ್ಕರೆಗೆ ಮೈ ಹುಷಾರಿಲ್ಲದೆ ಡಾಕ್ಟರ್ ಬಂದಿದ್ರು ಅಂತಾನೆ. ಅದನ್ನ ಕೇಳಿ ಮೀನಾ, ಏನಾಯ್ತು ರೀ ಅತ್ತೆಗೆ ಅಂತ ಓಡ್ ಹೋಗಿ, ಮಾವ ಅತ್ತೆಗೆ ಹೇಗಿದೆ ಅಂದಾಗ ರಂಗನಾಥ್, ಪರವಾಗಿಲ್ಲಮ್ಮ, ಏನೋ ಫುಡ್ ಪಾಯ್ಸನ್ ಆಗಿದೆಯಂತೆ ಅಂತಾರೆ. ಆಗ ಮನೋಜ, ಬೆಳಿಗ್ಗೆ ಎಲ್ಲ ಇಡ್ಲಿ ತಾನೇ ತಿಂದಿದ್ದು, ನಮ್ಗೇನು ಆಗಿಲ್ವಲ್ಲ ಅಂದಾಗ ರೋಹಿಣಿ, ಅತ್ತೆ ಹೊರಗಡೆ ಫುಡ್ ಏನಾದ್ರೂ ತಿಂದ್ರ ಅಂತ ಕೇಳ್ತಾಳೆ. ಅದಕ್ಕೆ ಶಾಂತಿ, ಅಯ್ಯೋ ನಾನೆಲ್ಲಮ್ಮ ಆಚೆ ಕಡೆ ಹೋಗಿದ್ದೆ, ಏನು ಅಂತ ನನ್ಗೆ ಅರ್ಥ ಆಗ್ತಿಲ್ಲ ಅಂದಾಗ ಕಸ್ತೂರಿ, ಮತ್ತೇನ್ ತಿಂದೆ ನೀನು ಈ ತರ ಆಗುವಂತದ್ದು ಅಂತಾರೆ. ಆಗ ಮೀನಾ ಹೆದರ್ಕೊಂಡು, ಮಾವ ಅದು ಅತ್ತೆ ಆರೆಂಜ್ ಜ್ಯೂಸ್ನ ಕುಡಿದ್ರು ಅಂದಾಗ ಶಾಂತಿ, ಹಾ ಹೌದು, ಇವಳು ಮಾಡಿಟ್ಟಿದ್ಲು, ಕೊನೆದಾಗಿ ಅದನ್ನೇ ನಾನು ಕುಡ್ದಿದ್ದು ಅಂತಾರೆ. ಆಗ ಕಸ್ತೂರಿ, ಆರೆಂಜ್ ಜ್ಯೂಸು ಆರೋಗ್ಯಕ್ಕೆ ಒಳ್ಳೇದೇ ತಾನೆ, ಅದರಿಂದ ಏನು ಆಗಿರಲ್ಲ ಕಣೆ ಅಂದಾಗ ರೋಹಿಣಿ, ಹಣ್ಣೇನಾದ್ರೂ ಕೆಟ್ಟೋಗಿರ್ಬೋದಾ ಅಂತಾಳೆ. ಆಗ ಮೀನಾ, ಇಲ್ಲ ಹಾಗೇನಿಲ್ಲ, ಆ ಜ್ಯೂಸ್ನ ನಾನು ಇವ್ರಿಗೋಸ್ಕರ ಅಂತ ಮಾಡಿಟ್ಟಿದ್ದೆ, ಅದನ್ನ ಅತ್ತೆ ತಗೊಂಡ್ ಕುಡಿದ್ಬಿಟ್ರು ಅಂತಾಳೆ. ಅದಕ್ಕೆ ಮನೋಜ, ಸೂರ್ಯನ್ಗೆ ಅಂತ ಜ್ಯೂಸ್ ಮಾಡಿ ಇಟ್ಟಿದ್ದು ಅಮ್ಮ ಕುಡಿದ್ರೆ ಅದೇ ಫುಡ್ ಪಾಯ್ಸನ್ ಆಗುತ್ತೆ ಅಂದಾಗ ಸೂರ್ಯ, ಹೌದಲ್ವಾ, ಅಪ್ಪ ನನ್ಗೆ ಆರೆಂಜ್ ತಂದು ಜ್ಯೂಸ್ ಹಾಕಿ ಕೊಡು ಅಂತ ಹೇಳಿದ್ರು ಅಂತ ನೀನೇ ಹೇಳ್ದಲ್ವಾ ಅಂತಾನೆ. ಆಗ ರಂಗನಾಥ್, ಲೇ ಮನೋಜ, ನಾನು ಯಾರಿಗೂ ಆರೆಂಜ್ ತಂದ್ಕೊಟ್ಟು ಜ್ಯೂಸ್ ಮಾಡ್ಕೊಡು ಅಂತ ಹೇಳಿಲ್ಲ ಅಂದಾಗ ಸೂರ್ಯ, ಲೇ ಮೀನಾ, ನೀನ್ ಹಾಗೆ ತಾನೇ ಹೇಳ್ದೆ ಅಂತಾನೆ. ಅದಕ್ಕೆ ಮೀನಾ, ಇಲ್ಲ ರೀ, ನೀವು ಹಾಗೆ ಹೇಳಿದ್ರೆ ಮಾತ್ರ ಕುಡಿತೀರಾ ಅಂತ ಹೇಳ್ದೆ ಅಷ್ಟೇ, ಅದ್ರಲ್ಲಿ ಒಂದ್ ಮದ್ದು ತಂದು ಕಲ್ಸಿಟ್ಟಿದ್ದೆ ಅಂತಾಳೆ. ಅದನ್ ಕೇಳಿ ಶಾಂತಿ ಶಾಕ್ ಆಗಿ, ಮದ್ದ? ಅಯ್ಯೋ ಪಾಪಿ, ಏನೇ ಮದ್ದು ಅದು ಇದು ಅಂತಿದ್ಯಾ ರೀ, ನೋಡಿದ್ರೆ ನನ್ನ ಸಾಯಿಸೋದಕ್ಕೆ ಅಂತ ಮದ್ದು ಕಲ್ಸಿಟ್ಟಿದ್ದಾಳೆ, ಎಲ್ಲ ಪ್ಲಾನ್ ಮಾಡ್ಕೊಂಡೆ ಮಾಡವಳೆ ಅಂತಾರೆ. ಆಗ ಕಸ್ತೂರಿ, ಹಿರೇ ಶಾಂತಿ ಒಂದ್ ನಿಮಿಷ, ಸೂರ್ಯನ್ಗಿಟ್ಟಿದ್ದು ನೀನ್ ಯಾಕೆ ಕುಡ್ದೆ ಅಂತ ಹೇಳಿ ಮೀನಾ, ಏನ್ ಮದ್ದಮ್ಮ ಮಿಕ್ಸ್ ಮಾಡಿದ್ಯಾ ಅಂತ ಕೇಳಿದಾಗ ಮೀನಾ, ಆಂಟಿ ಅದು ಇವ್ರು ಕುಡಿಯೋದು ನಿಲ್ಸೋದಕ್ಕೆ ಅಂತ ಒಬ್ರ ಹತ್ರ ಮದ್ದು ತಗೊಂಡ್ ಬಂದು ಅದ್ರಲ್ಲಿ ಕಲ್ಸಿಟ್ಟಿದ್ದೆ ಅಂತಾಳೆ. ಆಗ ಸೂರ್ಯ ಮೀನಾನೇ ನೋಡಿ ತುಂಬಾ ಬೇಜಾರ್ ಮಾಡ್ಕೋತಿರ್ತಾನೆ. ನಂತರ ಮೀನಾ, ಮಾವ ಆ ಮದ್ದನ್ನ ಜ್ಯೂಸಲ್ಲಿ ಹಾಕೊಟ್ರೆ ಇವ್ರು ಕುಡಿಯೋದನ್ನ ನಿಲ್ಸ್ಬಿಡ್ತಾರೆ ಅಂತ ಹೇಳಿದ್ರು, ಅದಕ್ಕೆ ಹೀಗ್ ಮಾಡ್ದೆ, ಅದನ್ನ ಅತ್ತೆ ತಗೊಂಡ್ ಕುಡಿದ್ಬಿಟ್ರು ಮಾವ ಅಂತಾಳೆ. ಆಗ ಶಾಂತಿ, ನೋಡಿದ್ರ ರೀ, ಇವಳಿಂದಾಗಿ ನನ್ಗೆ ಹೀಗಾಗಿದ್ದು, ಸ್ವಲ್ಪ ಇದ್ದಿದ್ರೆ ನನ್ ಪ್ರಾಣನೇ ಹೋಗ್ತಿತ್ತು ನಿನ್ನ ಅಂತ ಮೀನಾನ ಹೊಡೆಯೋದಕ್ಕೆ ಅಂತ ಹೋದಾಗ ಎಲ್ರು ಶಾಂತಿನ ಹಿಡ್ಕೊಂಡು ಸುಮ್ನೆ ಇರು, ಈಗ ತಾನೇ ಸರಿ ಹೋಗ್ತಿದ್ಯಾ ಅಂತಾರೆ ಕಸ್ತೂರಿ. ಆಗ ಶಾಂತಿ, ರೀ ಇವ್ನ್ ಕುಡಿಯೋದನ್ನ ಬಿಡಿಸೋದಕ್ ಹೋಗಿ ನನ್ನ ಒಂದೇ ಸಲ ಮೇಲೆ ಕಳಿಸ್ಬಿಡ್ತಿದ್ಲಲ್ರಿ ಅಂದಾಗ ರಂಗನಾಥ್, ಅದೆಲ್ಲ ಸರಿ, ಅವನಿಗಿಟ್ಟಿದ್ದು ನೀನ್ ಯಾಕೆ ಎತ್ಕೊಂಡ್ ಕುಡ್ದೆ ಅಂತಾರೆ. ಆಗ ರೋಹಿಣಿ, ಮೀನಾ ಅತ್ತೆ ಕುಡ್ದಿದ್ದು ನಿಮ್ಗಾಗ್ಲೇ ಗೊತ್ತಿತ್ತು ತಾನೆ, ಮೊದ್ಲೇ ಯಾಕೆ ಹೇಳಿಲ್ಲ, ನಿಮ್ ಪಾಡಿಗೆ ನೀವು ಆಚೆ ಹೋಗ್ಬಿಟ್ರಲ್ಲ ಅಂತ ಕೇಳಿದಾಗ ಆಗ ಮೀನಾ, ಇಲ್ಲ ರೋಹಿಣಿ ಅವರೇ, ಮದ್ದು ಕೊಟ್ಟವ್ರ ಹತ್ರ ಹೋಗಿ ವಿಷಯ ಹೇಳಿ ಏನ್ ಮಾಡೋದು ಅಂತ ಕೇಳೋದಕ್ ಹೋಗಿದ್ದೆ, ಏನು ಆಗಲ್ಲ ಸರಿ ಹೋಗುತ್ತೆ ಅಂದ್ರು ಅಂತಾಳೆ. ಆಗ ಮನೋಜ, ಏ ಬುದ್ಧಿ ಇಲ್ವಾ ನಿನ್ಗೆ, ಹೀಗ ಮಾಡೋದು, ಅವನೇನ್ ಹೊಸ್ದಾಗ್ ಕುಡಿತಿದ್ದಾನ, ನೀನ್ ಕೊಡೋ ಯಾವ ಮದ್ದಿಂದಾನು ಅವ್ನ್ ಕುಡಿಯೋದನ್ನ ನಿಲ್ಸೋದಕ್ಕಾಗೋದಿಲ್ಲ, ಬೇಕಾದ್ರೆ ಅದನ್ನೇ ಡ್ರಿಂಕ್ಸ್ ಅಲ್ಲಿ ಹಾಕಿ ಮದ್ದನ್ನ ಮಿಕ್ಸ್ ಮಾಡಿ ಕುಡಿತಾನೆ ಅಂತಾನೆ. ಆಗ ರೋಹಿಣಿ, ಮೀನಾ ಅತ್ತೆಗೇನಾದ್ರೂ ಆಗಿದ್ರೆ ಏನ್ ಮಾಡ್ಬೇಕಾಗಿತ್ತು ಅಂದಾಗ ಶಾಂತಿ, ನನ್ಗೇನಾದ್ರೂ ಆಗ್ಲಿ ಅಂತಾನೆ ಅವಳು ಮದ್ ಕಲ್ಸಿ ಇಟ್ಟಿದ್ದು ಅನ್ಸತ್ತೆ, ಕಡೆಗೆ ಅದನ್ನ ಕುಡ್ದಿದ್ ನೋಡಿ ಸಾಯ್ಲಿ ಅಂತ ಬಿಟ್ಟು ಓಡೋಗ್ಬಿಟ್ಲು ನನ್ನ ಅಂತಾರೆ. ಅದಕ್ಕೆ ಮೀನಾ, ಅತ್ತೆ ಹಾಗಲ್ಲ ಏನು ಇಲ್ಲ ಅತ್ತೆ ಅಂದಾಗ ಶಾಂತಿ, ಮುಚ್ಚೆ ಬಾಯಿ ಮಾತಾಡ್ಬೇಡ ಅಂತ ಬೈತಾರೆ.
ಆಗ ರಂಗನಾಥ್, ಎಲ್ಲ ಸುಮ್ನೆ ಇರಿ, ಮೀನನ್ನ ಯಾರು ಬೈಬಾರ್ದು, ಇದ್ರಲ್ಲಿ ಅವಳದೇನು ತಪ್ಪಿಲ್ಲ, ಏನೋ ಅವಳ ಗಂಡ ಕುಡ್ದಿದ್ ಚಟನ ಬಿಡ್ಸೋದಕ್ಕೆ ಹಾಗೆ ಮಾಡಿದ್ಲು, ಅದನ್ನ ತಗೊಂಡು ಕುಡ್ದಿದ್ದು ಶಾಂತಿದೇ ತಪ್ಪು, ಇನ್ಮೇಲಾದ್ರೂ ಇದೆಲ್ಲ ನೋಡಿ ಇಲ್ಲಿ ಕೆಲವರಿಗೆ ಬುದ್ಧಿ ಬರುತ್ತಾ ನೋಡೋಣ ಅಂತ ಸೂರ್ಯ ನೋಡ್ಕೊಂಡು ಹೇಳಿದಾಗ ಸೂರ್ಯ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾನೆ. ನಂತರ ಮೀನಾ ಸೂರ್ಯ ಹಿಂದೆನೆ ಹೋದಾಗ ಸೂರ್ಯ ಹೊರಗಡೆ ಕೂತ್ಕೊಂಡು ಕಣ್ಣೀರ್ ಹಾಕ್ತಾ, ನೀನ್ ಇಷ್ಟರ ಮಟ್ಟಕ್ಕೆ ಹೋಗ್ತೀಯ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ ಮೀನಾ. ಕೆಲವರು ಹಗ್ಲೆಲ್ಲ ಕುಡಿದು ರೋಡಲ್ಲಿ ಬಿದ್ದಿರ್ತಾರಲ್ಲ, ಅಂತವ್ರಿಗೆ ಅವ್ರ ಮನೆ ಕಡೆಯವರು ಹೀಗೆಲ್ಲ ಮದ್ದಿಟ್ಟು ಕುಡಿಯೋದನ್ನ ನಿಲ್ಸೋದಕ್ ನೋಡ್ತಾರೆ. ಆತರ ನನ್ನ ಕೂಡ ನೀನ್ ಅನ್ಕೋಬಿಟ್ಟೆ ಅಲ್ವಾ ಅಂದಾಗ ಮೀನಾ, ಇಲ್ಲ ರೀ, ನೀವ್ ಆತರ ಎಲ್ಲ ಆಗ್ಬಿಡ್ತೀರೋ ಅಂತ ಭಯದಲ್ಲಿ ಹೀಗ್ ಮಾಡ್ದೆ ಅಷ್ಟೇ, ಇನ್ನೇನ್ ಮಾಡೋದು ಅಂತ ಗೊತ್ತಾಗ್ಲಿಲ್ಲ, ನೀವು ಕುಡಿಯೋದ್ರಿಂದಾನೇ ಮನೆಯವ್ರಿಗೆಲ್ಲ ಕಷ್ಟ ಆಗ್ತಿರೋದು ಅಂತಾಳೆ. ಆಗ ಸೂರ್ಯ, ನಾನ್ ಕುಡ್ದೇ ಇಲ್ಲ ಅಂತ ಹೇಳ್ತಿದ್ದೀನಿ, ನೀವ್ ಯಾರು ನಂಬ್ತಾನೆ ಇಲ್ವಲ್ಲ ಅಂದಾಗ ಮೀನಾ, ಹೇಗ್ರಿ ನಂಬೋದು, ಕುಡಿದೇ ಇರೋರು ಇದನ್ನ ಹೇಳಿದ್ರೆ ನಂಬೋದಾಗಿತ್ತು, ಆದ್ರೆ ನಿಮ್ಗೆ ಇದೆಲ್ಲ ಹೊಸದೇನಲ್ವಲ್ಲ, ನಾನ್ ನಿಮ್ಗೆ ತುಂಬಾ ಸಲ ಹೇಳಿದ್ದೀನಿ, ನನ್ ಮಾತು ಎಲ್ರಿ ಕೇಳ್ತೀರಾ ನೀವು ಅಂದಾಗ ಸೂರ್ಯ, ಯಾ ನಾನ್ ಕುಡಿಯೋದನ್ನ ನಿಲ್ಸ್ಬೇಕು ಅಂದ್ರೆ ತುಂಬಾ ಹಳೆ ವಿಷಯಗಳನ್ನೆಲ್ಲ ಮರಿಬೇಕು, ಅದೆಲ್ಲ ಆಗೋದಿಲ್ಲ ಮೀನಾ, ಆದ್ರೆ ಒಂದು ಮಾತ್ರ ಸತ್ಯ, ನಾನ್ ಕುಡ್ದಿಲ್ಲ, ಗಾಡಿ ಓಡಿಸುವಾಗ ನಾನ್ ಯಾವತ್ತೂ ಕುಡಿಯೋದು ಇಲ್ಲ, ಅದೆಲ್ಲ ಬಿಡು, ನೀನ್ ನನ್ಗೋಸ್ಕರ ಅಂತ ರಾತ್ರಿ ಹಾರ ಕಟ್ಟಿ ತಗೊಟ್ಟು ಗಾಡಿನ ನಾನ್ ಕುಡಿದ್ಬಿಟ್ಟು ಓಡಿಸ್ತೀನೇನೆ ಮೀನಾ, ನನ್ನ ನಂಬೆ, ನಾನ್ ಕುಡ್ದಿಲ್ಲ ಅಂತ ಅಳ್ತಿರೋವಾಗ ಮೀನಾ ಸೂರ್ಯನ್ ಮಾತನ್ನ ನಂಬಿ ಆ ವಿಡಿಯೋ ಬಗ್ಗೆ ಯೋಚನೆ ಮಾಡ್ತಿರ್ತಾಳೆ. ಇನ್ನೊಂದ್ ಕಡೆ ಶಾಂತಿಗೆ ಅಂತ ಮೀನಾ ಗಂಜಿ ಮಾಡ್ಕೊಂಡ್ ಬಂದ್ ಕೊಟ್ಟಾಗ ಶಾಂತಿ, ಕಸ್ತೂರಿ ನನಗ್ ಬೇಡ ಕಣೆ, ಇವಳು ಮಾಡ್ಕೊಟ್ಟಿದ್ದನ್ನ ಕುಡ್ದೆ ಈಗ ಬಿದ್ದಿರೋದು ಸಾಲಲ್ವಂತ, ಈಗ ಏನನ್ನ ಮಿಕ್ಸ್ ಮಾಡ್ಕೊಂಡ್ ಬಂದವಳಂತೆ ಅಂತಾರೆ. ಅದಕ್ಕೆ ಮೀನಾ, ಅತ್ತೆ ಅದೇನೋ ಗೊತ್ತಿಲ್ಲದೆ ಆಗೋಯ್ತು ಅಂದಾಗ ಶಾಂತಿ, ಸಾಕ್ ನಿಲ್ಸೆ ನಿನ್ ನಾಟಕನ, ನಾನ್ ಕುಡ್ದಿದ್ ಗೊತ್ತಾಗಿ ಕೂಡ ನೀನ್ ಏನು ಎತ್ತ ಅಂತ ನೋಡದೆ ಹೋದ್ಯಲ್ಲ, ನನ್ಗೀಗ ಆಗ್ಬೇಕು ಅಂತ ತಾನೇ ಈಗೆಲ್ಲ ಮಾಡ್ದೆ ಅಂತಾರೆ. ಆಗ ಕಸ್ತೂರಿ, ಸಾಕ್ ಸುಮ್ನಿರ ಶಾಂತಿ, ಅದೇ ಏನೋ ಆಗ್ಲಿಲ್ವಲ್ಲ ನಿನ್ಗೆ, ಈ ಗಂಜಿನ ತಗೊಂಡ್ ಕುಡಿ ಅಂದಾಗ ಶಾಂತಿ, ಇಲ್ಲ ಇವಳನ್ ನಂಬಿ ನಾನೇನು ಕುಡಿಯಲ್ಲ, ಮೊದ್ಲು ನೀನ್ ಕುಡ್ದು ನೋಡು ಅಂತಾರೆ. ಅದಕ್ಕೆ ಕಸ್ತೂರಿ, ನಾನ್ ಯಾಕೆ ಕುಡಿಲಿ ಅಂದಾಗ ಮೀನಾ, ಅತ್ತೆ ಬರೀ ಗಂಜಿ ಅಷ್ಟೇ ಅತ್ತೆ ಅಂತಾಳೆ. ಆಗ ಶಾಂತಿ, ಏನಾದ್ರೂ ಸರಿ, ಇನ್ಮೇಲೆ ನಿನ್ನ ನಂಬಿ ನಾನು ಒಂದ್ ಲೋಟ ನೀರ್ ಕೂಡ ಕುಡಿಯಲ್ಲ ಅಂದಾಗ ಮೀನಾ, ಅತ್ತೆ ಗೊತ್ತೋ ಗೊತ್ತಿಲ್ದೇನೋ ನನ್ನಿಂದ ನಿಮ್ಗೆ ಈಗ ಆಯ್ತಲ್ಲ ಅಂತ ನನಗ್ ತುಂಬಾ ಬೇಜಾರಾಗ್ತಿದೆ, ಬರೀ ಹೋಟೆಲ್ ಇದ್ದೀರಾ ಅಂತ ಈ ಗಂಜಿನ್ ಮಾಡ್ಕೊಂಡ್ ಬಂದೆ, ಈಗೇನು ನಿಮ್ಗೆ ನನ್ ಮೇಲ್ ಸಂದೇಹ ತಾನೇ ಅಂತ ತಂದು ಗಂಜಿನ ಮೀನಾನೇ ಕುಡಿದ್ಬಿಟ್ಟು, ನಾನ್ ಇದ್ರಲ್ಲಿ ಏನು ಹಾಕಿಲ್ಲ ಸಾಕ ಅತ್ತೆ, ನಾನ್ ಯಾರನ್ನೂ ಸಾಯಿಸೋಳಲ್ಲ, ಅಡ್ಗೆ ಮನೆಯಲ್ಲಿ ಇನ್ನೂ ಗಂಜಿ ಮಾಡಿಟ್ಟಿದ್ದೀನಿ ನಿಮ್ಗೆ ಅಂತ, ನಿಮ್ಗ್ ನನ್ ಮೇಲ್ ನಂಬಿಕೆ ಇದ್ರೆ ಹೋಗ್ ಕುಡೀರಿ, ಇಲ್ಲ ಅಂದ್ರೆ ನಿಮ್ಮಿಷ್ಟ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ ಮೀನಾ. ಆಗ ಕಸ್ತೂರಿ, ಏನೇ ಶಾಂತಿ ನಿನ್ ಸೊಸೆ ಖಡಕಾಗಿ ಮಾತಾಡ್ ಹೋದ್ಲು ಅಂದಾಗ ಶಾಂತಿ, ಅವಳಗ್ ತುಂಬಾ ಕೋಪ ಜಾಸ್ತಿ ಆಗ್ಬಿಟ್ಟಿದೆ ಕಣೆ, ಅವಳನ್ನ ಆಮೇಲೆ ನೋಡ್ಕೋತೀನಿ, ನೀನ್ ಅಡ್ಗೆ ಮನೆಗೆ ಹೋಗಿ ಗಂಜಿ ತಗೊಂಡ್ ಬಾ ಹೋಗು ಅಂತಾರೆ. ಆಗ ಕಸ್ತೂರಿ, ಹಾಗಾದ್ರೆ ಈ ಗಂಜಿ ಕುಡಿದ್ರೆ ಪರವಾಗಿಲ್ವಾ ಅಂದಾಗ ಶಾಂತಿ, ಹೊಟ್ಟೆ ತುಂಬಾ ಹಸಿತಿದೆ ಕಣೆ, ಹೋಗಿ ತಗೊಂಡ್ ಬಾ ಅಂತ ಕಳಿಸ್ತಾರೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತದೆ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.